Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಜೆಪಿ ಮತ್ತು ಜೆಡಿಎಸ್ ಹಾಲು ಜೇನು ಥರ ಇದ್ದೀರಿ, ಯಾರು ಹುಳಿ ಹಿಂಡೋದು ಬೇಡ. ನಾವಿಬ್ಬರೂ ಮುಂದೆ ಬರುವಂಥ ಚುನಾವಣೆಗಳಲ್ಲಿ ನಮ್ಮ ಕೇಂದ್ರದ ನಾಯಕರು ಈಗಾಗಲೇ ಅವರು NDA partner, ನಾವು ಡಿಕ್ಲೇರ್ ಮಾಡಿಲ್ಲ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಪ್ರೈಮ್ ಮಿನಿಸ್ಟರು ಡಿಕ್ಲೇರ್ ಮಾಡಿದ್ದಾರೆ ಅಲಯನ್ಸ್ ಅಂತ ಹೇಳ್ಬಿಟ್ಟು. ಸೊ ಅಲಯನ್ಸ್ ಯಾವ ರೀತಿ ಇರಬೇಕು ಅಂತೇಳಿ ಟೈಅಪ್ ಮಾಡುವಂಥದ್ದು ಮತ್ತು JDS ಕುಮಾರಸ್ವಾಮಿಯವರು, ದೇವೇಗೌಡರು ಮತ್ತು ನಮ್ಮ ಪಾರ್ಟಿಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ಮಾಡಬೇಕು. ಅದಿನ್ನೂ ತೀರ್ಮಾನ ಆಗಿಲ್ಲ. ಅದರಿಂದ ಸದ್ಯಕ್ಕೆ ಆ ಥರದ್ದು ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ನಾನು ಪದೇ ಪದೇ ಹೇಳಿದ್ದೀನಿ, ಚುನಾವಣೆಗಳಲ್ಲಿ ನಮ್ಮ JDS ಹೊಂದಾಣಿಕೆ ಪಾರ್ಲಿಮೆಂಟಲ್ಲಾಗಿ ಯಶಸ್ವಿಯನ್ನು ಸಾಧಿಸಿದ್ದೀರಿ. ಮುಂದೆ ಬರುವಂಥ MLA ಚುನಾವಣೆ, ಇನ್ನೇನು MLA ಚುನಾವಣೆ ಬಂದ ಸಂದರ್ಭದಲ್ಲಿ ಗೊತ್ತಿಲ್ಲ ಯಾವಾಗ ಬರ್ತೈತೆ ಅಂತ. ನಾವೇನು ಸರ್ಕಾರನ ಬೀಳ್ಸಕ್ಕೆ ಹೋಗಲ್ಲ, ಆ ಥರ ಸರ್ಕಾರನ ಬೀಳ್ಸುವಂಥದ್ದು ಪಕ್ಷಾಂತರ ಮಾಡುವಂಥ ಮನಸ್ಥಿತಿಯಲ್ಲಿಲ್ಲ ನಾವು. ನೋಡಿದ್ದೀರಿ ಒಂದ್ಸರಿ ಸರ್ಕಾರ ಬಿದ್ದಿರೋದು, ಅದರಿಂದ ಉಪಯೋಗ ಆಗಿಲ್ಲ. ಈಗ ಸಹ ಮುಂದೆ ನಡೆಯುವಂಥ ಚುನಾವಣೆಯಲ್ಲಿ MLA ಚುನಾವಣೆ ನಡೆದರೆ BJP ಮತ್ತು JDS ಈ ರಾಜ್ಯದಲ್ಲಿ ಯಾವ ರೀತಿ ತೆಲಂಗಾಣ, ಬಿಹಾರದಲ್ಲಿ 2/3 ಮೆಜಾರಿಟಿ ಬಂತೋ ಆ ರೀತಿ ಕರ್ನಾಟಕದಲ್ಲೂ ಕೂಡ 170 ಸ್ಥಾನಗಳು ಹೆಚ್ಚು ಸ್ಥಾನಗಳನ್ನು ನಾವು ಕರ್ನಾಟಕದಲ್ಲಿ BJP ಮತ್ತು JDS ಗೆಲ್ತೀವಿ.
ಹಾಗಿದ್ರೆ ದೇವೇಗೌಡರ ಸ್ಟೇಟ್ಮೆಂಟ್ಗೆ ಏನು ಹೇಳ್ತೀರಿ ನೀವು? ನಾವು ಪ್ರತ್ಯೇಕವಾಗಿ ಎಲೆಕ್ಷನ್ ಇದು ಮಾಡ್ತೀವಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಅಂತ.
ಅವರ ಭಾವನೆಗಳನ್ನ ದೇವೇಗೌಡರು ಹಿರಿಯರಿದ್ದಾರೆ, ಅವ್ರ ಭಾವನೆಯನ್ನ ಹೇಳಿದ್ದಾರೆ. ಅಲ್ಟಿಮೇಟ್ ಆಗಿ ತೀರ್ಮಾನ ಆಗೋದು ಇದು NDA ಸಮನ್ವಯ ಸಮಿತಿಯಲ್ಲಿ ತೀರ್ಮಾನ ಆಗ್ತದೆ, ಅದು ಫೈನಲ್.
ಬಟ್ ಅವರು ಸಹ ಅವರ ಪಕ್ಷದ ಸುಪ್ರೀಂ ಅಲ್ವಾ, ನಾಯಕ ಅಲ್ವಾ ಅವರು? ಅದಕ್ಕೆ ಅವರ ಮಾತಿಗೆ ಹೇಳಿಕೆಗೊಂದು ತೂಕ ಇದೆಯಲ್ಲ,
ಗೌರವ ಇದೆ, ಗೌರವ ಇದೆ,
ತೂಕ ಇದೆ. ಅವರು ಹಾಗೆ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರೇನು ತಿರುಗಿ ಮುರುಗಿ ತಿರುಗಿಸಿ ಏನು ಹೇಳಲಿಲ್ಲ, ನೇರವಾಗಿ ಹೇಳಿದ್ದಾರೆ, ನಾವು ಸ್ಥಳೀಯ ಸಂಸ್ಥೆ ಸಿಂಗಲ್ ಆಗಿ ಹೋಗ್ತೀವಿ, ಹೋಗ್ಬೇಕು ಅಂತ.
ಗೌರವ ಇದೆ, ತೂಕ ಇದೆ.
ಅಲ್ಲ, ಈಗ ನೀವು
ಒಂದೇ ಉತ್ತರ ಕೊಟ್ಬಿಟ್ಟಿದ್ದೀನಿ ಯಾಕೆ? ಗೌರವ ಇದೆ, ತೂಕ ಇದೆ, ಅವ್ರ ಭಾವನೆ ಅವ್ರು ಹೇಳಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪ್ರಧಾನಮಂತ್ರಿಗಳು ಅವ್ರ ಜೊತೆ ಕೂತ್ಕೊಂಡಾಗ ಅಲ್ಟಿಮೇಟ್ ಆಗಿ NDA ಸಮನ್ವಯ ಸಮಿತಿಯಲ್ಲಿ ಏನ್ ತೀರ್ಮಾನ ಆಗುತ್ತೋ ಅದು ಫೈನಲ್.
ಹಾಗಿದ್ರೆ ಇವರು 140 ಬಿಜೆಪಿ ಸಿಗುತ್ತೆ ಅಂತ ವಿಜೇಂದ್ರ ಅವರು ಘೋಷಣೆ ಮಾಡಿದ್ರಲ್ಲ, ಅದಕ್ಕೆ ಏನರ್ಥ?
ವಿಜಯೇಂದ್ರ ಹೇಳಿದ್ದು ಯಾರ ಭಾವನೆ ಸರ್? ನಾವು ಸ್ವಂತ ಬಲದಲ್ಲಿ 140 ಗೆದ್ದು ಬರ್ತೇವೆ, ಅದು ಯಾರ ಭಾವನೆ?
ಅದಕ್ಕೆ ಅಲ್ಲ, ಅದಕ್ಕೆ ಅರ್ಥ?
ಅದು ಅದು ವಿಜಯೇಂದ್ರ ಅವರು, ಒಂದೇ ನಿಮಿಷ ಹೇಳ್ತೀನಿ, ಕೂಲ್ ಕೂಲ್. ವಿಜಯೇಂದ್ರ ಅವರು ಈಗಾಗಲೇ ಸ್ಪಷ್ಟ ಮಾಡಿದ್ದಾರೆ, ಅದು ನನ್ನ ಮಾತಲ್ಲ, ನಾನು ಹೇಳಿಲ್ಲ, ಅದು ಕಾರ್ಯಕರ್ತರು ಹೇಳಿದ್ದಾರೆ, ಅದನ್ನ ನಾನು ಹೇಳಿದ್ದೀನಿ ಅಂತ ಅವರು ಅದಕ್ಕೆ ರಿಜೈಂಡರ್ ಕೊಟ್ಬಿಟ್ಟಿದ್ದಾರೆ, ನಂದಲ್ಲ ಭಾವನೆ ಅಂತ ಹೇಳಿ. ಆದರೆ ಪಕ್ಷದ್ದು, ಇಡೀ ಪಕ್ಷದ್ದು ನಾವು JDS ಒಟ್ಟಾಗಿನೇ ಮುಂದಿನ ಚುನಾವಣೆಗೆ ಹೋಗುವಂಥದ್ದು. ಅದು NDA partners, ನಮ್ಮಲ್ಲಿ ಯಾವುದೇ ಬಿರುಕಿಲ್ಲ.
ಕರ್ನಾಟಕದ ಬಿಜೆಪಿಯಲ್ಲಿ ಸಮನ್ವಯದ ಕೊರತೆ ಇದೆ ಅಂತ ಸರ್.
ಅಲ್ಲ, ಈಗ ನೀವು ಈಗ.
ಎಲ್ಲಿ
ಬಿಜೆಪಿಯಲ್ಲಿ, ಕರ್ನಾಟಕ ಬಿಜೆಪಿಯಲ್ಲಿ ಸಮನ್ವಯತೆ ಇಲ್ಲ ಅಂತ.
ಎಲ್ಲಿ ಪ್ರಾಬ್ಲಮ್ ಏನು ಹೇಳಿ, ಏನಾಗಿದೆ ಅಲ್ಲಿ, ಏನಾಗಿದೆ?
ಆ?
ಅಲ್ಲ.